ಹಾಗೆ ಬಹಳ ಸುದೀರ್ಘವಾದ ತಪಸ್ಸು ಮಾಡಿದಾಗ ಹುಟ್ಟಿ ಬರ್ತಾರೆ ಯಾರು ಅಂತಂದ್ರೆ ಧನ್ವಂತರಿರ್ದೀರ್ಘ ತಮಸಃ ಆಯುರ್ವೇದ ಪ್ರವರ್ತಕ ಯಜ್ಞಭುಗ್ ವಾಸುದೇವಾಂಶಃ ಸ್ಮೃತಿ ಮಾರ್ತಾರ್ತಿನಾಶಿನಃ. ದೀರ್ಘ ತಮಸ್ಸಿನಿಂದ ಧನ್ವಂತರಿ ಎನ್ನುವಂಥ ಭಗವಂತನ ಅವತಾರವಾಗತ್ತೆ. ಅವತಾರವಾದ ದಿನ ಯಾವುದು? ಇವತ್ತಿನ ಈ ದಿನವೇ, ಭಾದ್ರಪದ ಮಾಸ ಶುಕ್ಲ ಪಕ್ಷ ದ್ವಿತೀಯ ದಿನದಂದೇ ಅವತಾರವಾಗತ್ತೆ. ಆ ಭಗವಂತ ಏನು ಅವನ ಸ್ಪೆಷಾಲಿಟಿ ಏನು ಅಂತಂದ್ರೆ ಆಯುರ್ವೇದ ಪ್ರವರ್ತಕ, ಸಮಗ್ರವಾದ ಆಯುರ್ವೇದವನ್ನು ಪ್ರವರ್ತನೆಯನ್ನು ಮಾಡಿದವನು. ಆಯುರ್ವೇದ ಅಂದ್ರೇನು? ಆಯುಷ್ಯ. ನಮಗೆ ಇರುವ ಆಯುಷ್ಯ ಇದು ಗಟ್ಟಿಯಾಗಬೇಕು, ನಮಗೆ ಇರುವ ಆಯುಷ್ಯ ಸಾರ್ಥಕವಾಗಬೇಕು, ನಮಗೆ ಇರುವ ಆಯುಷ್ಯದೊಳಗೆ ನಿರಂತರವಾದ ಸಾಧನೆ, ಜಪ, ಪಾರಾಯಣ, ಅಧ್ಯಯನ, ಅಧ್ಯಾಪನ ಮುಂತಾದ ದೇವರ ಸೇವೆ ಮುಂತಾದ ಕಾರ್ಯಕ್ರಮಗಳಾಗಬೇಕು. ಇವನ್ನೆಲ್ಲವನ್ನು ಪ್ರವರ್ತನೆಯನ್ನು ಮಾಡಲು ಬೇಕಾದ ಆರೋಗ್ಯವಂತವಾದ ಆಯುಷ್ಯವಿರಲಿಕ್ಕೆ ಏನು ಬೇಕೋ ಅದನ್ನೆಲ್ಲವನ್ನು ಸಮೃದ್ಧವಾಗಿ ದಯಪಾಲಿಸುವವರು ಯಾರು? ಧನ್ವಂತರಿ ರೂಪಿಯಾದ ಭಗವಂತ. ಅವನು ಯಜ್ಞಭುಕ್. ಯಜ್ಞಭುಕ್ ಎಂಬುದಾಗಿ ವಿಷ್ಣು ಸಹಸ್ರನಾಮದಲ್ಲಿ ಬರುತ್ತೆ. ಎಲ್ಲ ಯಜ್ಞಗಳು, ಜಗತ್ತಿನಲ್ಲಿ ನಡೆಯುವ ಏನು ಸಾತ್ವಿಕ ಯಜ್ಞಗಳಿವೆ, ಆ ಯಜ್ಞವನ್ನೇ ಫಲವನ್ನೆಲ್ಲವನ್ನೂ ಸ್ವೀಕಾರವನ್ನು ಮಾಡುವವರು ಯಾರು? ಧನ್ವಂತರಿ ರೂಪಿಯಾದ ಭಗವಂತ ಯಜ್ಞಭುಕ್. ಅವನು ಎಂಥವನು? ವಾಸುದೇವಾಂಶ, ಸ್ವಯಂ ದೇವರೇ ಧನ್ವಂತರಿಯಾಗಿ ಅವತಾರವನ್ನು ಮಾಡಿದ್ದಾನೆ. ಸ್ಮೃತಿ ಮಾತ್ರಾರ್ಥಿನಾಶನಃ, ಯಾರು ಈ ಧನ್ವಂತರಿಯನ್ನು ಚೆನ್ನಾಗಿ ಸ್ಮರಣೆಯನ್ನು ಮಾಡ್ತಾರೆ, ಜಪ ಮಾಡ್ತಾರೆ, ಪಾರಾಯಣವನ್ನು ಮಾಡ್ತಾರೆ, ಅವರ ಎಲ್ಲ ದುಃಖವನ್ನು ಪರಿಹಾರವನ್ನು ಮಾಡ್ತಾನೆ. ಎಲ್ಲ ದುಃಖವನ್ನು ಪರಿಹಾರವನ್ನು ಮಾಡ್ತಾನೆ. ಧಂ ಧಂ ಧನ್ವಂತ್ರಿ ಎಂದು ಪ್ರಣವ ಪೂರ್ವಕದಿಂದ ವಂದಿಸಿ ನೆನೆಯಲು ವಿಜಯ ವಿಠಲ ಒಲಿವ. ಧಂ ಧನ್ವಂತರಯೇ ನಮಃ ಎನ್ನುವಂತಹ ಮಂತ್ರವನ್ನು ಗುರುಗಳಿಂದ ಉಪದೇಶವನ್ನು ಪಡೆದು ಯಾರು ಜಪ ಮಾಡ್ತಾರೆ ಅವರಿಗೆ ಸ್ವಯಂ ಅಂತರ್ಯಾಮಿಯಾದ ಭಗವಂತನ ದರ್ಶನವೇ ಆಗತ್ತೆ. ಮೋಕ್ಷಕ್ಕೆ ಕಾರಣವಾದ ಅಂತರ್ಯಾಮಿಯಾದ ಭಗವಂತನ ದರ್ಶನವೇ ಆಗತ್ತೆ. ಅಷ್ಟು ಅದ್ಭುತವಾದ ಅನುಗ್ರಹವನ್ನು ಮಾಡುವವನು ಧನ್ವಂತರಿ ರೂಪಿಯಾದ ಭಗವಂತ. ಭಾಗವತದಲ್ಲೇನೇ ಒಂದು ಕಡೆಗೆ ಹೇಳ್ತಾರೆ, ಧನ್ವಂತರಿರ್ಭಗವಾನ್ ಪಾತ್ವಪಥ್ಯಾತ್. ಏನೆಲ್ಲ ರೋಗಗಳಿವೆ, ಸಂಸಾರ ರೋಗಗಳು, ದೈಹಿಕ ರೋಗಗಳು, ಮಾನಸಿಕ ರೋಗಗಳು, ಆ ಎಲ್ಲ ರೋಗಗಳನ್ನು ಪರಿಹಾರ ಮಾಡುವುದರಲ್ಲಿ ಅತ್ಯಂತ ಸಮರ್ಥನಾದವನು ಧನ್ವಂತರಿ ರೂಪಿಯಾದ ಭಗವಂತ. ನಮ್ಮ ಶ್ರೀಮದಾಚಾರ್ಯ ಹೇಳ್ತಾರೆ, ಚಂದ್ರೋಘ ಕಾಂತಿ ಮನುತಾತ್ಮ ಕರೈರ್ಜಗಂತಿ. ಆ ಧನ್ವಂತರಿ ರೂಪಿಯಾದ ಭಗವಂತನ ಮುಖದ ಮೇಲೆ ಕಳೆ ಇತ್ತಂತೆ, ತೇಜಸ್ಸು. ಆ ತೇಜಸ್ಸು ಎಷ್ಟಿತ್ತು ಅಂತಂದ್ರೆ ಅನಂತ ಚಂದ್ರರ ಪ್ರಕಾಶವಿತ್ತು ಅಂತ. ಒಬ್ಬ ಚಂದ್ರನಿಗೇನೆ ಮೈಸೂರು ಜನ ಚಳಿ ಅಂತಾರೆ.
ಹೀಗಿರುವಾಗ ಏಕಕಾಲಕ್ಕೆ ಈ ಬ್ರಹ್ಮಾಂಡದೊಳಗೆ ಅನಂತ ಚಂದ್ರರು ಬಂದರೆ ಏನಾಗಲಿಕ್ಕಿಲ್ಲ ಪರಿಸ್ಥಿತಿ. ಒಬ್ಬ ಚಂದ್ರ ಇಡೀ ಬ್ರಹ್ಮಾಂಡವನ್ನು ಬೆಳಗುತ್ತಾನೆ, ಅಂಥದ್ದು ಅನಂತ ಚಂದ್ರರು ಬಂದರೆ ಎಷ್ಟು ಬೆಳಗಿರ್ಲಿಕ್ಕಿಲ್ಲ. ಅಂತಹ ಅದ್ಭುತವಾದ ಪ್ರಕಾಶಮಾನನಾದವನು ಯಾರು? ಧನ್ವಂತರಿ ರೂಪಿಯಾದ ಭಗವಂತ. ಚಂದ್ರೋಘ ಕಾಂತ ಮರುತಾತ್ಮ ಕರೇರ್ಜಗಂತಿ ಸಂಜೀವಯಂತಂ, ಜಗತ್ತನ್ನು ಬೆಳಗಿಸ್ತಾನೆ. ನಾನಾ ವಿಧವಾದ ಗಿಡಗಳನ್ನು, ಬಳ್ಳಿಗಳನ್ನು, ಔಷಧಿಗಳನ್ನು, ವನಸ್ಪತಿಗಳನ್ನು ಬೆಳೆಸುವವನೇ ಚಂದ್ರಾಂತರ್ಯಾಮಿಯಾಗಿದ್ದು ಧನ್ವಂತರಿ ರೂಪಿಯಾದ ಭಗವಂತ. ತನ್ನ 7 ಸ್ಥಳದಲ್ಲಿ ಮೂರ್ಧದಿಂದ, ಕಣ್ಣಿನಿಂದ, ಮೂಗಿನಿಂದ, ಏನಂತಾರೆ, ಬಾಯಿಯಿಂದ, ನಾಭಿಯಿಂದ, ಹೀಗೆ ಎಲ್ಲ ಕಡೆಯಿಂದ ಅಮೃತವನ್ನು ಸುರಿಸ್ತಾನೆ ದೇವರು. ಯಾರು ಅಮೃತಪಾನವನ್ನು ಮಾಡ್ತಾರೆ ಅವರಿಗೆ ದುಃಖವಿಲ್ಲ, ರೋಗವಿಲ್ಲ, ಸಂಸಾರವಿಲ್ಲ, ಅವರು ನಿತ್ಯ ಮುಕ್ತರು, ಜೀವನ್ಮುಕ್ತರು. ಅಂತಹ ಧನ್ವಂತರಿ ರೂಪಿಯಾದ ಭಗವಂತನನ್ನು ಯಾರು ಸ್ಮರಣೆ ಮಾಡ್ತಾರೆ ಅವರ ಎಲ್ಲ ಆಪತ್ತುಗಳು ಪರಿಹಾರವಾಗತ್ತೆ. ವಿಜಯದಾಸರು ಹೇಳ್ತಾರೆ, ದೀರ್ಘತಮನಂದನ ದೇವ. ದೀರ್ಘತಮ ಎನ್ನುವಂತಹ ಋಷಿ, ರಾಜರ್ಷಿ, ಆ ರಾಜರ್ಷಿಯ ಮಗನೇ ಯಾರು? ಧನ್ವಂತರಿ ರೂಪಿಯಾದ ಭಗವಂತ. ಅಲ್ಲ, ನಾವು ಸಮುದ್ರ ಮಥನದೊಳಗೆ ಧನ್ವಂತರಿ ರೂಪಿಯಾದ ಭಗವಂತನ ಅವತಾರವಾಗಿದೆ ಅಂತ ಕೇಳ್ತೇವಲ್ಲ ಅಮೃತ ತರುವುದಕ್ಕಾಗಿ ಅಂತಂದ್ರೆ, ಅಲ್ಲೂ ಅವತಾರವಾಗಿದೆ ಧನ್ವಂತರಿ ರೂಪಿಯಾದ ಭಗವಂತನ ಅವತಾರ. ಅದು ಎರಡನೇ ಅವತಾರ. ದೇವತೆಗಳಿಗೆ ಇರುವ ದೈತ್ಯರಿಂದ ಇರುವ ಮೃತ್ಯುವಿನ ಭಯ ಯಾರಿಗಿತ್ತು? ದೇವತೆಗಳಿಗೆ ಇತ್ತು. ಹಾಗೆ ಇವತ್ತು ನಮಗೆ ರೋಗಗಳಿಂದ ಮೃತ್ಯುವಿನ ಭಯವಿದೆ. ಒಂದು ರೋಗವಲ್ಲ, ಎರಡು ರೋಗವಲ್ಲ, ನಾನಾ ತರಹದ ರೋಗಗಳು, ಸಾವಿರ ಸಾವಿರ ರೋಗಗಳು, ಲಕ್ಷ ಲಕ್ಷ ರೋಗಗಳು. ಯಾರಲ್ಲಿ ಎಷ್ಟು ರೋಗಗಳಿವೆ ಅನ್ನೋದು ಲೆಕ್ಕ ಮಾಡ್ಲಿಕ್ಕೆ ಸಾಧ್ಯವಿಲ್ಲ. ನನ್ನಲ್ಲಿರುವ ರೋಗಗಳೇ ಬೇರೆ, ನಿಮ್ಮಲ್ಲಿರುವ ರೋಗಗಳೇ ಬೇರೆ, ನಿಮ್ಮಲ್ಲಿರುವ ರೋಗಗಳೇ ಬೇರೆ, ಪ್ರತಿಯೊಬ್ಬರಲ್ಲಿ ಇರುವ ರೋಗಗಳು ಪ್ರತ್ಯೇಕ ಪ್ರತ್ಯೇಕವಾಗಿವೆ. ನನಗೆ ಕೊಡುವ ಟ್ರೀಟ್ಮೆಂಟೇ ಬೇರೆ, ನಿಮಗೆ ಕೊಡುವ ಟ್ರೀಟ್ಮೆಂಟೇ ಬೇರೆ, ಇನ್ನೊಬ್ಬರಿಗೆ ಕೊಡುವ ಟ್ರೀಟ್ಮೆಂಟೇ ಬೇರೆ, ಪ್ರತಿಯೊಬ್ಬರಿಗೂ ಔಷಧಿಗಳು ಬೇರೆ ಬೇರೆ. ಹೀಗೆ ನೂರಾರು ತರಹದ ರೋಗಗಳು, ನೂರಾರು ತರಹದ ಅದಕ್ಕೆ ಪ್ರತೀಕಾರವಾದ ಔಷಧಿಗಳು. ಆ ಎಲ್ಲ ಔಷಧಿಗಳಲ್ಲಿ ಇದ್ದು ನಮ್ಮ ರೋಗಗಳನ್ನು ಪರಿಹಾರವನ್ನು ಮಾಡುವವರು ಯಾರು? ಧನ್ವಂತರಿ ರೂಪಿಯಾದ ಭಗವಂತನೇ. ಇವತ್ತು ವೈದ್ಯರು ಕೊಡುವ ಔಷಧಿಗೆ ನಮಗೆ 50% ಗ್ಯಾರಂಟಿ. ಅವರು 100ಕ್ಕೆ 100ರಷ್ಟು ಗ್ಯಾರಂಟಿ ಕೊಡಲಾರರು. ನಾನು ಔಷಧ ಕೊಟ್ಟೆ ನಿಮ್ಗೆ ಹುಷಾರವಾಗೇ ಆಗತ್ತೆ ಅಂತ 100ಕ್ಕೆ 100ರಷ್ಟು ಅವ್ರು ಗ್ಯಾರಂಟಿ ಕೊಡಲಾರರು. ಯಾಕೆ? ಅವರಿಗೂ ಆ ದಮ್ಮು, ಆ ಶಕ್ತಿ ಇಲ್ಲ.
ಹೇಳ್ತಾರೆ, ನಾವು ಟ್ರೀಟ್ಮೆಂಟ್ ತೆಗೆದುಕೊಳ್ತಾ ಇರುವಾಗ ಹೇಳ್ತಾರೆ, ಡೆಫಿನೆಟ್ಲಿ 100ಕ್ಕೆ 100ರಷ್ಟು ನಿಮಗೆ ಗುಣವಾಗತ್ತೆ ಅಂತ ಹೇಳಿ ಜೋಶ್ ಕೊಡ್ತಾರೆ. ಆ ಟ್ರೀಟ್ಮೆಂಟ್ ವಿಫಲವಾಯಿತು ಅಂತಂದ್ರೆ ನಮ್ಮ ಕೈಯಾಗ ಏನಿಲ್ರಿ, ನಮ್ಮ ಪ್ರಯತ್ನ ನಾವು ಮಾಡೀವಿ ಅಂತ ಹೇಳಿ ತಾವು ಜಾರಿಕೊಂಡು ಬಿಡ್ತಾರೆ. ಹಾಗಾದರೆ ವೈದ್ಯರಿಗೂ ಕೂಡ, ಯಾವ ವೈದ್ಯರ ನಿಂದೆ ಅಲ್ಲ, ಆದರೆ ಇದು ಫ್ಯಾಕ್ಟ್. ಇದು ಏನಂತಾರೆ, ವೈದ್ಯರು 50% ಗ್ಯಾರಂಟಿಯನ್ನು ಅವರು ಕೊಡ್ತಾರೆ. ಇನ್ನ 50, 60, 70% ಆ ಔಷಧಿಯಲ್ಲಿದ್ದು ಧನ್ವಂತರಿ ರೂಪಿಯಾದ ಭಗವಂತನೇ ವ್ಯಾಪಾರವನ್ನು ಮಾಡಬೇಕು, ಬೇರೆ ಯಾರಿಗೂ ಸಾಧ್ಯವಿಲ್ಲ ಅದು. ಎಂದು ಯಾವಾಗ ಯಾವ ಕ್ಷಣದೊಳಗೆ ನಮಗೆ ರೋಗ ಅಪ್ಪಳಿಸಿಕೊಳ್ಳತ್ತೆ ಗೊತ್ತಾಗುವುದಿಲ್ಲ. ಬಂದ ರೋಗ ಸುನಾಮಿ ಹಾಗೆ ನಮ್ಮನ್ನು ಕೊಚ್ಚಿಕೊಂಡು ಹೋಗಿಬಿಡತ್ತೆ. ನಿನ್ನಿನ ಗಟ್ಟಿದ್ರಿ ಇವತ್ತಿಲ್ಲೇ ಇಲ್ಲ, ಅದನ್ನು ಅನುಭವಿಸಲಿಕ್ಕೂ ನಮಗೆ ಸಾಧ್ಯವಿಲ್ಲ, ಯಾಕೆ ನಾವು ಹೋಗೇ ಬಿಟ್ಟಿರ್ತೇವೆ. ಹಾಗೆ ಯಾರ ಆಯುಷ್ಯವೂ ಕೂಡ ಸಾಧನೆ ಇಲ್ಲದೆ ವಿಮುಖವಾಗಬಾರದು. ರೋಗಿಷ್ಠನಾಗಿ ಸಾಧನೆಯನ್ನೇ ಮಾಡದೇನೆ ಮಲಿಗೇ ಇದ್ದು ಜಪವಿಲ್ಲ, ಪಾರಾಯಣವಿಲ್ಲ, ಸಂಧ್ಯಾವಂದನವಿಲ್ಲ, ಧ್ಯಾನವಿಲ್ಲ, ದೇವರ ಪೂಜೆ ಇಲ್ಲ, ಹೀಗೆ ಆರೋಗ್ಯವನ್ನು ಹಾಳು ಮಾಡಿಕೊಳ್ಳಬಾರದಾಗಿತ್ತು ಅಂತಾಗಿದ್ದರೆ ಅವನು ಧನ್ವಂತರಿ ರೂಪಿಯಾದ ಭಗವಂತನನ್ನು ವಿಶೇಷವಾಗಿ ಚಿಂತನೆ ಮಾಡಬೇಕು, ಅದ್ಭುತ ರೀತಿಯಿಂದ ಆರಾಧನೆಯನ್ನು ಮಾಡಬೇಕು. ಜಗನ್ನಾಥದಾಸರು ಒಂದು ಹಾಡಿನೊಳಗೆ ಬಹಳ ಸುಂದರವಾಗಿ ಹೇಳುತ್ತಾರೆ, ಆವ ರೋಗವು ಎನಗೆ ದೇವ ಧನ್ವಂತರಿ ಸಾವಧಾನದಿ ಎನ್ನ ಕೈ ಪಿಡಿದು ನೋಡಯ್ಯ. ಹೇ ಧನ್ವಂತರಿ, ನನ್ನ ಕೈ ಹಿಡಿದು ನೋಡು, ನನಗೇನು ರೋಗಗಳಿವೆ. ಆಗ ದೇವರು ಕೇಳ್ತಾನೆ, ಏನೋ ರೋಗಗಳಿದೆ, ಏನಿದೆ ಹೇಳು. ಡಾಕ್ಟರ್ ಎಂದಿಗೂ ಕೂಡ ಅವ್ರ ಹತ್ರ ಹೋದ ಕೂಡಲೇ ರೋಗಗಳನ್ನು ರೆಕಗ್ನೈಸ್ ಮಾಡುವುದಿಲ್ಲ. ನಿನಗೇನು ಸಮಸ್ಯೆ ಇದೆ ಅಂತ ಕೇಳ್ತಾರೆ, ಆ ಸಮಸ್ಯೆಯನ್ನೇ ಅವರು ಪುಷ್ಟವಾಗಿ ಮಾಡ್ತಾರೆ, ಅದನ್ನು ಗಟ್ಟಿಯಾಗಿ ಮಾಡ್ತಾರೆ ಹೊರತು ನನ್ನಲ್ಲಿ ಏನು ರೋಗವಿದೆ ಅನ್ನೋದು ಅವರು ಸರಿಯಾಗಿ ಹೇಳಲಿಕ್ಕೆ ಸಾಧ್ಯವಿಲ್ಲ. ಹಾಗೆ ಧನ್ವಂತರಿ ಕೇಳ್ತಾರೆ, ನಿನ್ನ ಹತ್ರ ಏನು ರೋಗ ಇದೆಯಪ್ಪ ಹೇಳು ಅಂತ ಕೇಳಿದಾಗ ದಾಸರು ಹೇಳ್ತಾರೆ, ಹರಿಮೂರ್ತಿಗಳು ಎನ್ನ ಕಂಗಳಿಗೆ ಕಾಣಿಸದು, ಭಗವಂತನ ಮೂರ್ತಿಗಳು ನನ್ನ ಕಣ್ಣಿಗೆ ಕಾಣಿಸುವುದಿಲ್ಲ. ಹರಿಕೀರ್ತನೆಯು ಕೇಳಿಸದು ಎನ್ನ ಕಿವಿಗೆ, ದೇವರ ಕಥೆಗಳು ನನ್ನ ಕಿವಿ ಕೇಳುವುದೇ ಇಲ್ಲ. ದೇವರ ಕಥೆ ಅಂತಂದ್ರೆ ಅತ್ಯಂತ ಅಲರ್ಜಿ ನಮಗೆ. ಇಲ್ಲಿ ಕೂತ ನಮಗೆ ಯಾರಿಗೂ ಅಲ್ಲ, ಯಾಕೆ ನಾವು ಕೇಳಬೇಕಂತ ಬಂದಿದ್ದೇವೆ. ಏನು ಇಷ್ಟೇ ಜನನ ಈ ಊರಿನಲ್ಲಿ ಇರೋದು, ಅಥವಾ ತಿಳಿದಿದ್ದು ಇಷ್ಟೇ ಜನರಿಗೇನ? ಭಾಗವತ ಇದೆ ಅಂತ ಗೊತ್ತಿರೋದು ಇಷ್ಟೇ ಜನರಿಗೇನ? ಭಾಗವತ ಇದೆ ಅಂತ ಗೊತ್ತಿದ್ದು ಸಾವಿರಾರು ಜನರಿಗೆ. ಹೀಗಿದ್ದಾಗಲೂ ನಾವು ನಾಲ್ಕೇ ಜನ ಕೇಳ್ತೇವೆ ಅಂತಂದ್ರೆ ಆ ಯಾರು ಕೇಳೋದಿಲ್ಲಲ್ಲ ಅವ್ರಿಗೆ ಅಲರ್ಜಿನೇ ಇದೆ. ಯಾಕೆ ಅಂತಂದ್ರೆ ಮನೆಯ ಏನೋ ಕೆಲಸಗಳಿದೆ, ಏನೋ ಟೆನ್ಷನ್ ಇದೆ, ಏನೋ ಒತ್ತಡವಿದೆ. ಆ ಇಲ್ಲ ಬೇರೆ ಕಾರ್ಯಗಳಿಗೆ ಇಲ್ಲದೆ ಇರುವ ಒತ್ತಡ ಭಾಗವತದ ಶ್ರವಣಕ್ಕೇನೇ ಬಂದು ಒಕ್ಕರಿಸಿಕೊಳ್ಳುತ್ತೆ. ಇದು ರೋಗವಲ್ಲದೆ ಇನ್ನೇನು. ಹರಿಕೀರ್ತನೆಯು ಕೇಳಿಸದೆನ್ನ ಕಿವಿಗೆ, ಹರಿಮಂತ್ರ ಸ್ತೋತ್ರ ಬಾರದು ಎನ್ನ ನಾಲಿಗೆಗೆ. ನನ್ನ ಬಾಯಿಯೊಳಗೆ ಪ್ರತಿನಿತ್ಯ ಒಂದು 10 ನಿಮಿಷ ಏಕಾಗ್ರವಾಗಿ ದೇವರ ನಾಮಸ್ಮರಣೆ ಮಾಡ್ಲಿಕ್ಕೆ ಆಗುವುದಿಲ್ಲ. ಇದು ಅತೀ ದೊಡ್ಡದಾಗಿರ್ತಕ್ಕಂಥ ರೋಗ. ಹರಿಮಂತ್ರ ಕೃಷ್ಣ ಕೃಷ್ಣ ಕೃಷ್ಣ, ಕೃಷ್ಣನ್ನ ನೆನೆದರೆ ಕಷ್ಟ ಒಂದಿಷ್ಟಿಲ್ಲ, ಕೃಷ್ಣ ಎನ್ನಬಾರದೆ ಅಂತ ದಾಸರು ಹೇಳಿದ್ರೆ, ನಾನು ಕೃಷ್ಣ ಅನ್ನೋದಿಲ್ಲ, ನಾನು ಇದೇ ಕಷ್ಟದೊಳಗೆ ಇರ್ತೇನೆ ಅಂತೇಳಿ ನಾವು ನಮ್ಮ ಅಜೆಂಡಾ. ಭಾರಿ ಘೋರವಾದದ್ದು ಇದು, ಭಯಾನಕವಾಗಿರ್ತಕ್ಕಂಥ ಸಮಸ್ಯೆ ಇದು. ದೃಷ್ಟಾಂತ ಹೇಳ್ತೇನೆ, ಯಾರು ತಪ್ಪು ತಿಳಿಯೋದು ಬೇಡ. ಈ ಆನೆ, ಎಮ್ಮೆ ಇವನ್ನು ಸಾವಿರ ಸಾವಿರ ಲೀಟರ್ ನೀರು ಹಾಕಿ ತೊಳಿತಾರೆ. ಆನೆಗೆ ಬ್ರಷ್ ಹಚ್ಚುತ್ತಾರೆ, ಭಾರಿ ಭಾರಿ ಮಿರಿ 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 ಮಿಂಚು ಹಾಗೆ ಮಾಡ್ತಾರೆ. ಅಷ್ಟು ಮಾಡಿದ್ರೆ ಅದಕ್ಕೆ ಖುಷಿ ಇಲ್ಲ. ಆನೆಗೆ ಮಣ್ಣು ತೆಗೆದುಕೊಂಡು ಮೈ ಮೇಲೆ ಹಾಕೊಂಡ್ರೆ ಅದಕ್ಕೆ ಆನಂದ. ಈ ಆಂಧ್ರದೊಳಗೆಲ್ಲ ಎಮ್ಮೆಗಳನ್ನು ಚೆನ್ನಾಗಿ ತಿಕ್ತಾರೆ, ಭಾರಿ ಪಾಲಿಶ್ ಮಾಡಿರ್ತಾರೆ, ಹೀಗೆ ಶೈನಿಂಗ್ ಇರುತ್ತೆ ಎಮ್ಮೆ ಮೇಲೆ. ಅವಕ್ಕೆ ಖುಷಿ ಇಲ್ಲ, ಹೋಗಿ ಕೆಸರಿನೊಳಗೆ ಹೋಗಿ ತಿರುಗಾಡಿ ಬಿಟ್ರೆ ಅವಕ್ಕೆ ಆನಂದ. ಹಾಗೆ ನಮ್ಮ ಪರಿಸ್ಥಿತಿಯಾಗಿದೆ ಇವತ್ತು. ದೇವರನ್ನು ನೆನೆದರೆ ಕಷ್ಟಗಳು ದೂರ ಆಗತ್ತೆ ಅಂತಂದ್ರೆ ಬೇಕಾದ್ದಾಗ್ಲಿ ನಾನು ದೇವರನ್ನ ನೆನೆಯೋದಿಲ್ಲ, ಇದೇ ಕಷ್ಟದೊಳಗೆ ನಾನು ಬಿದ್ದು ಒದ್ದಾಡ್ತೇನೆ ಎನ್ನುವ ಪರಿಸ್ಥಿತಿ ನಮ್ಮದಾಗಿದೆ ಇವತ್ತು. ಹಾಗಾಗಿ ಒಂದಲ್ಲ ಎರಡಲ್ಲ ನೂರಾರು ತರಹದ ರೋಗಗಳು. ಹರಿಮಂತ್ರ ಸ್ತೋತ್ರ ಬಾರದು ಎನ್ನ. ನಿನ್ನೆ ನಾವು ಕೇಳಿದ್ವಲ್ಲ ಮಹಾಭಾರತದೊಳಗೆ, ಏನು ಕೃಷ್ಣ ಅಂತ ಕರೆಯೋದ್ರಿಂದ ಏನಾಯ್ತು? ದ್ರೌಪದಿ ಕೃಷ್ಣನನ್ನು ಕರೆದ್ಲು, ಕೃಷ್ಣ ಕೃಷ್ಣ ದ್ವಾರಕಾವಾಸಿನ್, ನನ್ಗಿಂತ ಕಷ್ಟ ಬಂದಿದೆಯಲ್ಲೋ ಅಂತ ಕರೆದ್ಲು. ಕರೆದದಕ್ಕೆ ಏನಾಯ್ತು ಅಂದ್ರೆ, ಕೃಷ್ಣ ಹೇಳ್ತಾನೆ, ಅವತ್ತು ಏನು ದ್ರೌಪದಿ ನನ್ನನ್ನು ಕೃಷ್ಣ ಅಂತ ಕರೆದ್ಲಲ್ಲ, ಅದಕ್ಕಾಗಿ ಇವತ್ತು ನನಗೆ ಅದು ಋಣವಾಗಿದೆ, ಸಾಲವಾಗಿದೆ, ಆ ಸಾಲ ತೀರಿಸಬೇಕಾಗಿದೆ ಇವತ್ತು. ಆ ಸಾಲ ತೀರಿಸೋದು ಯಾವಾಗ? ದುರ್ಯೋಧನಾದಿಗಳನ್ನು ಸಂಹಾರ ಮಾಡಿದ ಮೇಲೇನೆ ದ್ರೌಪದಿ ಚೀರಿದ್ದರ ಸಾಲ ತೀರಿಸಿದಾಗ ಆಗತ್ತೆ ಅಂತ ಕೃಷ್ಣ ಹೇಳ್ತಾನಲ್ಲ, ಅದು ಯಾಕೆ ಆ ಕೌಶಲ ಬಂತು? ಅವಳು ಕೃಷ್ಣ ಅಂತ ಕೂಗಿದ್ದಕ್ಕೆ. ಹೀಗೆ ಹರಿಮಂತ್ರ ಸ್ತೋತ್ರ ಬಾರದು ಎನ್ನ ನಾಲಿಗೆಗೆ, ಹರಿಪ್ರಸಾದವು ಜಿಹ್ವೆಗೆ ಸವಿಯಾಗದಯ್ಯ. ದೇವರ ನೈವೇದ್ಯ ನಾಲಿಗೆಗೆ ರುಚಿನೇ ಹತ್ತುವುದಿಲ್ಲ. ಹತ್ತತ್ತೇನಾ? ಹತ್ತಿದ್ರೆ ಎಲ್ಲರೂ ದೇವ್ರ ನೈವೇದ್ಯ ಮಾಡ್ತಿದ್ರು. ಅದು ದೇವ್ರ ನೈವೇದ್ಯ ಯಾಕೆ ಮಾಡುವುದಿಲ್ಲ? ಹೊರಗಿನ ಪಾನಿಪುರಿ ಯಾಕೆ ತರಿಸ್ತೇವೆ? ಹೊರಗಿನ ಪಿಜ್ಜಾ ಯಾಕೆ ತರಿಸ್ತೇವೆ? ಹೊರಗಿನ ಐಟಮ್ಗಳನ್ನು ತಿನಿಸು ಅಣಸು ಜೊಮ್ಯಾಟೋದಿಂದ ಯಾಕೆ ತರಿಸ್ತೇವೆ? ಅದು ರುಚಿಯಾಗಿದೆ, ಅದು ಟೇಸ್ಟಿಯಾಗಿದೆ, ಅದನ್ನು ತಿಂದ್ರೆ ನನಗೊಂದೇನೋ ಸುಖ ಆಗುತ್ತೆ, ನನಗೇನೋ ಒಂದು ಎಂಜಾಯ್ಮೆಂಟ್ ಸಿಗತ್ತೆ ಅಂತ ಹೇಳಿ ಆರ್ಡರ್ ಮಾಡಿ ದುಡ್ಡು ಕೊಟ್ಟು ತರಿಸಿ ತಿಂದು ಹಾ ಹಾ ತೃಪ್ತಿ ಆಯ್ತು ನೋಡಪ್ಪ ಅಂತೇವೆ. ಈ ತೃಪ್ತಿ ದೇವರ ನೈವೇದ್ಯದಲ್ಲಿ ಇಲ್ಲ. ಇತ್ತು ಅಂತಂದ್ರೆ ದೇವರ ನೈವೇದ್ಯ ಮಾಡಿ ತಿಂತಿದ್ದೆವು.
ದೇವರ ನೈವೇದ್ಯವನ್ನು ಮಾಡಿ ದೇವರ ನೈವೇದ್ಯವನ್ನೇ ಯಾಕೆ ತಿನ್ನುವುದಿಲ್ಲ? ಹೊರಗಿನ ವಸ್ತುಗಳನ್ನೇ ಯಾಕೆ ತರಿಸ್ತೇವೆ? ಅಂದರೆ ಹೊರಗಿನ ವಸ್ತುವಿನಿಂದ ನಮಗೆ ಆಸೆ ಇದೆ, ದೇವರ ನೈವೇದ್ಯದ ವಿಷಯದೊಳಗೆ ಆಸೆ ನಮಗೆ ಇಲ್ಲ. ಇದು ಒಂದಾದರೆ, ಎರಡನೇದ್ದು, ನಮಗೆಲ್ಲ ಶಿಸ್ತು ಬೇಕು, ಭಾರಿ ಶಿಸ್ತು ಬೇಕು. ಅನ್ನ ಮುದ್ದೆ ಆಗಬಾರ್ದು, ಅನ್ನ ಹೊತ್ತಿ ಹೋಗಬಾರ್ದು, ಅನ್ನ ಅಂಜಕ್ಕಿ ಆಗಬಾರ್ದು, ಹೂ ಇದ್ದಾಗೆ ಮೈಸೂರು ಮಲ್ಲಿಗೆ ಇದ್ದಾಗೆ ಅರಳಿ ಅರಳಿದ್ದಿರಬೇಕು. ಅದು ಯಾವಾಗ ಆಗ್ಲಿಕ್ಕೆ ಸಾಧ್ಯ? ಇಲ್ಲಿ ಪಾಪ ಇಲ್ಲಿ ಹೇಮಂತ ಆಚಾರ್ಯ ನೈವೇದ್ಯ ಮಾಡಿದ್ದಾರೆ, ಆ ಅನ್ನ ಹಾಗಾಗ್ಲಿಕ್ಕೆ ಸಾಧ್ಯನಾ? ಒಂದು ದಿವಸ ಹೊತ್ತಿ ಹೋಗುತ್ತೆ, ಒಂದು ದಿವಸ ಅಂಜಕ್ಕಿ ಆಗತ್ತೆ. ಯಾಕೆ ಅದು ಇಡ್ಲಿ ಒಲಿ ಜಪ ಪೂಜೆ ನಡೀತಾ ಇರುವಾಗ ಅದು ಏನೋ ಆಗತ್ತೆ. ಈ ಸಿಟಿ ಹೊಡೆದು ಮಾಡ್ತಾರೆ ನೋಡ್ರಿ ಗ್ಯಾಸ್ ಮೇಲೆ, ಅದು ಇಡೀ ಲೈಫ್ನೊಳಗೆ ಹೊತ್ತಿ ಹೋಗಿದ್ರು ನಾನು ಕೇಳೇ ಇಲ್ಲ. ಯಾರ ಮನೆಯ ಗ್ಯಾಸ್ ಮೇಲಿನ ಅನ್ನ ಹೊತ್ತದ ಅನ್ನೋದು ಕೇಳೇ ಇಲ್ಲ ನಾನು. ಅದು ಎಂದಿಗೂ ಅಂಜಕ್ಕಿ ಆಗುವುದಿಲ್ಲ, ಅದು ಎಂದಿಗೂ ಮುದ್ದಿ ಆಗುವುದಿಲ್ಲ. ಹೂ ಅರಳಿದ ಹಾಗೆ ಚಂದಾಗಿ ಅರಳಿರ್ತದೆ. ಅಂದಮೇಲೆ ನಮಗೆ ಅದು ರುಚಿ ಅನಿಸತ್ತೆ ಹೊರತು ಈ ಮುದ್ದಿ ಅನ್ನ ಯಾಕೆ ರುಚಿ ಅನಿಸತ್ತೆ? ಇದಕ್ಕೆ ಎಷ್ಟು ಕಷ್ಟವಿದೆ. ಇಡ್ಲಿ ಒಲಿ ಹಚ್ಚಬೇಕು, ಅನ್ನ ಮಾಡಬೇಕು, ಆ ಇಡ್ಲಿ ಒಲಿ ತಿಕ್ಕಬೇಕು, ಆ ಬೂದಿಯಿಂದ ತಿಕ್ಕಬೇಕು, ಅದರಿಂದ ಕೈ ರಫ್ ಆಗತ್ತೆ, ರಭಸ ಆಗತ್ತೆ, ಎಷ್ಟು ಕಷ್ಟವಿದೆ, ಕೈ ಸುಡತ್ತೆ, ಏನೇನೋ ಸಮಸ್ಯೆ ಆಗತ್ತೆ. ಅಲ್ಲಿ ತೊಳೆಯುವ ಪ್ರಸಂಗವೇ ಇಲ್ಲ. ಒಂದು ಒದ್ದೆ ಬಟ್ಟಿ ಮ್ಯಾಲೆ ಹಾಕಿಬಿಟ್ರೆ ಮುಗಿದೋಯ್ತು, ಗ್ಯಾಸ್ ಸ್ವಚ್ಛ ಆಗಿಬಿಡ್ತು. ಏನ್ ಕಷ್ಟವಿದೆ? ಹೊತ್ತಿದ್ರೆ ಪಾತ್ರೆ ಗಟ್ಟಿಯಾಗಿ ತಿಕ್ಕುವ ಪ್ರಸಂಗ ಹೊತ್ತುವುದೇ ಇಲ್ಲ, ನೀರಾಗಿ ತೊಳೆದು ಬಿಟ್ರೆ ಆಗೋಯ್ತು, ಪಾತ್ರೆ ಸ್ವಚ್ಛವಾಯಿತು. ಅತ್ಯಂತ ಸುಲಭವಾದ ವೇ ಏನಿದೆ, ದೇವರ ನೈವೇದ್ಯ ಮಾಡದ ಅನ್ನವನ್ನು ಉಣ್ಣುವುದರೊಳಗೆ ಅತ್ಯಂತ ಸುಲಭವಿದೆ. ಕಷ್ಟವಿದೆ, ನೀರಿಡಬೇಕು, ಅಕ್ಕಿ ಇಡಬೇಕು, ಗ್ಯಾಸ್ ಹಚ್ಚಬೇಕು, ಇವೆಲ್ಲ ಕಷ್ಟ ಇದೆ. ಆ ಕಷ್ಟ ಎಷ್ಟು? ಜಸ್ಟ್ 0.5% ಕಷ್ಟ, ಇನ್ನು 99% ಸುಖವಿದೆ. ಹಾಗಾಗಿ ಆ ಸುಖವನ್ನು ಅರಿಸಿದ ಜನ ದೇವರ ನೈವೇದ್ಯವನ್ನು ಹೇಟ್ ಮಾಡ್ತಾರೆ, ದೇವರ ನೈವೇದ್ಯವನ್ನು ಪ್ರೀತಿ ಮಾಡುವುದಿಲ್ಲ, ಆ ದೇವರ ನೈವೇದ್ಯವನ್ನು ಸ್ವೀಕಾರ ಮಾಡುವುದಿಲ್ಲ. ಇದು ಅತ್ಯಂತ ದೊಡ್ಡದಾಗಿರ್ತಕ್ಕಂಥ ರೋಗ. ದಾಸರು ಎಷ್ಟು ಚೆನ್ನಾಗಿ ಹೇಳ್ತಾರೆ ಅಂತಂದ್ರೆ, ಹರಿ ನೈವೇದ್ಯವು ಹರಿಪ್ರಸಾದವು ಜಿಹ್ವೆಗೆ ಸವಿಯಾಗುವುದಯ್ಯ, ಜಿಹ್ವೆಗೆ ರುಚಿ ಅನಿಸುವುದೇ ಇಲ್ಲ. ಆವ ರೋಗವು ಎನಗೆ ದೇವ ಧನ್ವಂತರಿ ಸಾವಧಾನದಿಯನ್ನ ಕೈಪಿಡಿದು ನೋಡಯ್ಯ. ಹರಿಯಾತ್ರೆಗೆನ್ನ ಕಾಲೇಳವಯ್ಯ. ಟ್ರಿಪ್ಪಿಗೆ ಹೋಗುವುದಕ್ಕೆ ನಮಗೆ ಖುಷಿ, ಭಾರಿ ಖುಷಿ ಇರುತ್ತೆ. ಆದರೆ ತೀರ್ಥಯಾತ್ರೆ ಮಾಡಬೇಕಂದ್ರೆ ನನ್ನ ಕಾಲೇಳಂಗಿಲ್ಲ.
ಮೊಬೈಲ್ ಬಳಸುವುದಕ್ಕಾಗಿ ಕೈ ಬಹಳ ಎಂಜಾಯ್ ಮಾಡುತ್ತೆ. ಆದರೆ ಅದೇ ಒಂದು ಸ್ವಲ್ಪ ದೇವರಿಗೆ ಹೂ ಏರಿಸೋಣ ಅಂತಂದ್ರೆ ಕೈ ಏಳುವುದಿಲ್ಲ. ತಂದೆ ತಾಯಿಗಳಿಗೆ, ದೇವರಿಗೆ, ಗುರುಗಳಿಗೆ ತಲೆ ಬಾಗೋಣ ಅಂತಂದ್ರೆ ತಲೆ ಬಾಗ್ಲಿಕ್ಕೆ ಬಿಡುವುದಿಲ್ಲ. ಇವತ್ತು ಸ್ವಲ್ಪ ಸಂಸ್ಕಾರವಿದೆ, ದೇವಸ್ಥಾನಕ್ಕೆ ಬಂದಾಗ ತಲೆ ಬಾಗ್ತಾನೆ ಮನುಷ್ಯ. ಅದೇ ದೇವರು ನನ್ನ ಮನೆಯೊಳಗಿದ್ದಾಗ ಆ ನನ್ನ ಮನೆಯ ದೇವರಿಗೆ ತಲೆ ಬಾಗಲಾರ. ಅದೇ ದೇವರು ನಮ್ಮ ಅಪ್ಪ ಅಮ್ಮನಲ್ಲಿ ಇದ್ದಾನೆ, ಆ ನನ್ನ ತಂದೆ ತಾಯಿಗಳಿಗೆ ದೇವರು ಇದ್ದಾನೆ ಎಂಬುದಾಗಿ ತಿಳಿದು ತಲೆ ಬಾಗಲಿಕ್ಕಾಗುವುದಿಲ್ಲ. ಇದು ಏನಿದೆ ಅತ್ಯಂತ ದೊಡ್ಡದಾಗಿರ್ತಕ್ಕಂಥ ರೋಗ. ಹೇ ಧನ್ವಂತರಿ, ಈ ರೋಗವನ್ನು ಪರಿಹಾರವನ್ನು ಮಾಡು. ಅನಾಥ ಬಂಧು, ನಾ ಜಗನ್ನಾಥದಾಸರಂದೆ, ಜಗನ್ನಾಥದಾಸರಲ್ಲ ಗೋಪಾಲದಾಸರು ಮಾಡಿದ್ದು. ಅನಾಥ ಬಂಧು ಗೋಪಾಲ ವಿಠಲರೇಯ, ಎನ್ನ ಭಾಗ್ಯದ ವೈದ್ಯ ನೀನೇ ಆದೆ, ಅನಾದಿ ಕಾಲದ ಭವರೋಗ ಕಳೆಯಯ್ಯ, ನಾ ಎಂದಿಗೂ ಮರೆಯೆ ನೀ ಮಾಡಿದ ಉಪಕಾರ, ಆವ ರೋಗವು ಎನಗೆ ದೇವಧನ್ವಂತರಿ ಎಂಬುದಾಗಿ ಕೊಂಡಾಡ್ತಾರೆ. ಆ ಧನ್ವಂತರಿ ರೂಪಿಯಾದ ಭಗವಂತನೇ ದೇವತೆಗಳಿಗೆ ಎಂದಿಗೂ ಮುಪ್ಪು ಬರುವುದಿಲ್ಲ. ಇವತ್ತಿನ ನಮ್ಮ ದೊಡ್ಡ ಸಮಸ್ಯೆ ಅಲ್ಲ, ಕಾಸ್ಮೆಟಿಕ್ಸ್ ಹಾಕಿ ಜಂಗೆ ಬಳಸಿಕೊಂಡು ಶೃಂಗಾರ ಯಾಕೆ ಮಾಡಿಕೊಳ್ತೇವೆ? ನಾವು ಹೆಂಗಾಗಿ ಕಾಣಿಸಲಿ ಅಂತೇಳಿ. ಅವ್ರ ದೇವತೆಗಳು ಲಕ್ಷ ಲಕ್ಷ ವರ್ಷ ಉರುಳಿದರೂ ಕೂಡ ಅವರು 18 ವರ್ಷದ ಯುವಕರೇ ಅವರು. ಯಾಕೆ ಅಂದ್ರೆ ಧನ್ವಂತರಿಯ ಅನುಗ್ರಹವನ್ನು ಪಡೆದು ಅಮೃತಪ್ರಾಶನವನ್ನು ಮಾಡಿದ್ದಾರೆ, ಅಮೃತಪಾನವನ್ನು ಮಾಡಿದ್ದಾರೆ. ದೇವತೆಗಳು ಎಂದಿಗೂ ರೋಗ ಬರುವುದಿಲ್ಲ. ವಿಚಿತ್ರ, ದನ ಕರುಗಳಿಗೂ ಕತ್ತಿ ಕೋತಿಗಳಿಗೂ ಹಂದಿ ನಾಯಿಗಳಿಗೂ ರೋಗ ಬರುವುದಿಲ್ಲ. ಬಂದ ರೋಗ ಇಮಿಡಿಯೇಟ್ ಪರಿಹಾರ ಮಾಡಿಕೊಂಡು ಬಿಡುತ್ತೆ. ಭಾರಿ ಪೆಟ್ಟು ಬಿದ್ದು ಅವರ ಕಾಲು ಮುರಿದಿರಲಿ, ಎರಡೇ ದಿನದೊಳಗೆ ಅದರ ಕಾಲು ಸೆಟ್ ಆಗಿ ತನ್ನ ಕೆಲಸ ತಾನು ಮಾಡಿಕೊಳ್ಳಿಕ್ಕೆ ಸಿದ್ಧವಾಗಿ ಬಿಡುತ್ತೆ. ಹಾಗಾಗಿ ರೋಗಗಳು, ರೋಗಾಭಿಮಾನಿ ದೈತ್ಯರು ವಿಚಾರ ಮಾಡಿದರು, ದೇವತೆಗಳಿಗಂತೂ ಬರುವುದೇ ಇಲ್ಲ, ಅಲ್ಲಿ ಹೋಗೋದು ಬೇಡ, ಈ ಪ್ರಾಣಿ ಪಶು ಪಕ್ಷಿಗಳಿಗೆ ಬಂದರೂ ನಮಗೇನು ಲಾಭವಿಲ್ಲ, ನಮಗೆ ಲಾಭವಿದ್ದದ್ದು ಎಲ್ಲಿ? ಮನುಷ್ಯರ ಮೇಲೆ ನಾವು ಅಟ್ಯಾಕ್ ಮಾಡಿದರೆ ನಮಗೆ ಚೆನ್ನಾಗಿ ಲಾಭವಿದೆ ಎಂದು ಭಾವಿಸಿ ಆ ಎಲ್ಲ ರೋಗಗಳು ಏನು ಮಾಡಿತೋ ನಮ್ಮ ಮೇಲೆ ಅಟ್ಯಾಕ್ ಮಾಡಿದವು. ಹಾಗಾಗಿ ಹುಟ್ಟಿದ ದಿನದಿಂದ ಚುಚ್ಚಿಸಿಕೊಳ್ಳಿಕ್ಕೆ ಪ್ರಾರಂಭವಾಗತ್ತೆ ನಮ್ಮದು. ಕೊನೆಗೆ ನಾನು ನಿನ್ನೆ ಹೇಳಿದ್ನಲ್ಲ, ಹುಟ್ಟು ಮೊದಲಿಗೆ ಏನು ವಿಚಾರ ಮಾಡ್ತೇವೆ, ರಾತ್ರಿ ಅದೇ ವಿಚಾರ ಬರುತ್ತೆ. ರಾತ್ರಿ ಏನು ವಿಚಾರ ಮಾಡಿ ಮಲಗ್ತೇವೆ, ಬೆಳಿಗ್ಗೆ ಎದ್ದಾಕ್ಷಣ ಅದೇ ವಿಚಾರ ಬರುತ್ತೆ ಅಂತ. ಇವತ್ತು ನಾವು ಹುಟ್ಟುವುದು ಎಲ್ಲಿ?
ಹಾಸ್ಪಿಟಲಲ್ಲಿ. ಸಾಯುವುದು ಎಲ್ಲಿ? ಹಾಸ್ಪಿಟಲಲ್ಲೇ. 99% ನಿಶ್ಚಿತ. ಯಾರೋ ಒಬ್ಬಿಬ್ಬನು ಇಲ್ಲೇ ಹಾರ್ಟ್ ಅಟ್ಯಾಕ್ ಬಂದು ಹೋದವನು ಹೋಗಿರ್ತಾನೆ, ಇಷ್ಟೇ, ಅವನು ಪುಣ್ಯವಂತ. ಹುಟ್ಟುವುದಂತರೂ ಮನೆಯೊಳಗೆ ಹುಟ್ಟುವ ಕಾನ್ಸೆಪ್ಟೇ ಹೋಗಿಬಿಟ್ಟಿದೆ ಈಗ ಪರಿಪೂರ್ಣವಾಗಿ. ಅಷ್ಟು ರೋಗಗಳು ನಮ್ಮಲ್ಲಿ ತುಂಬಿಕೊಂಡಿದೆ. ಆ ಎಲ್ಲ ರೋಗಗಳನ್ನು ಪರಿಹಾರ ಮಾಡೋ ಮಾರಾಯ ಅಂತ ಧನ್ವಂತರಿಯಲ್ಲಿ ಪ್ರಾರ್ಥನೆಯನ್ನು ಮಾಡೋದಲ್ಲದೇನೆ ಆ ಧನ್ವಂತರಿ ರೂಪಿಯಾದ ಭಗವಂತ ವಿಶಿಷ್ಟವಾಗಿ.